ಅಧಿಕಾರದ ಮದ ಮತ್ತು ಧನಮದದಿಂದ ಶಾಸಕ BasangoudaPatilYatnal ಅವರಿಗೆ ಪಿತ್ತ ನೆತ್ತಿಗೇರಿದೆ. ಬಸವಣ್ಣನವರು ಹೊಳ್ಯಾಗ ಹಾರಿದ್ರು ಎನ್ನುವ ಕುರಿತು yatnal ಬಸವ ಭಕ್ತರಲ್ಲಿ ಕ್ಷಮೆ ಯಾಚಿಸಬೇಕು. Bidar ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಭಾನುವಾರ ಕರೆದಂತಹ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಚನ್ನಬಸವೇಶ್ವರ ಜ್ಞಾನಪೀಠದ ಪೀಠಾಧ್ಯಕ್ಷರಾದಂಥ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಗಳು ಕಿಡಿಕಾರಿದ್ದಾರೆ. ಶಾಸಕ yatnal ಅವರು ಈ ರೀತಿಯ ಅವಹೇಳನಕಾರಿ ಹೇಳಿಕೆ ನೀಡುವುದನ್ನ ನಿಲ್ಲಿಸಬೇಕು. ಹೇಳಿಕೆ ನೀಡಿದ್ದು ಅಲ್ಲದೆ ನಾನೇ ಬಸವಣ್ಣ, ನಾನ್ಯಾಕೆ ಕ್ಷಮೆ ಕೇಳಬೇಕು ಎಂಬ ಅಹಂಕಾರದ ಮಾತುಗಳನ್ನಾಡುತ್ತಿರುವುದು ಬಸವ ಭಕ್ತರಿಗೆ ನೋವಾಗಿದೆ. ಒಂದು ವೇಳೆ ಅವರು ಕ್ಷಮೆ ಕೇಳದೇ ಇದ್ರೆ ಡಿಸೆಂಬರ್ ಮೂರರಂದು BasangoudaPatilYatnal ಅವರಿಗೆ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಆಗ್ರಹಿಸಿ ಪ್ರತಿಭಟನೆಯ ಮೂಲಕ Bidar ಜಿಲ್ಲಾಧಿಕಾರಿಗಳ ಮುಖಾಂತರ ವಿಧಾನಸಭಾ ಅಧ್ಯಕ್ಷರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಬಸವ ಭಕ್ತರು ಪಾಲ್ಗೊಳ್ಳಬೇಕು ಅಂತ ಕರೆಯನ್ನ ನೀಡಿದ್ದಾರೆ.
ವಿಜಯಪುರದ ಶಾಸಕ BasangoudaPatilYatnal ಅವರು Bidarನಲ್ಲಿ ಬಂದಾಗ ಒಂದು ಗುರು ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆಯನ್ನ ಕೊಟ್ಟರು. ಅವರು ವಕ್ಫಿನ ಒಂದು ವಿರುದ್ಧ ಹೋರಾಟ ಮಾಡಲಿಕ್ಕಾಗಿ ಬಂದು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಟೈಟಲ್ ಇಟ್ಕೊಂಡು ಬಂದು ವಿಷಾಂತರ ಮಾಡಿ ಅಲ್ಲಿ ನಮ್ಮ ಧರ್ಮಗುರುವಿಗೆ, ಕರ್ನಾಟಕದ ಕುಲಪುರುಷ, ಸಾಂಸ್ಕೃತಿಕ ನಾಯಕ, ಮನುಕುಲದ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂತಹ ಗುರು ಬಸವಣ್ಣವ್ರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿದರು. ಜನರನ್ನು ಸಂಬೋಧಿಸಿ ಮಾತಾಡ್ತಾ, ನೀವೆಲ್ಲ ಮನೆ ಬಿಟ್ಟು ಹೋರಾಟ ಮಾಡ್ಲಿಕ್ಕೆ ಬರದೇ ಇದ್ರೆ, ಮುಸ್ಲಿಮರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಬರದೇ ಇದ್ರೆ ನಿಮ್ಗೆ ಎರಡೇ ಆಪ್ಷನ್ಗಳು ಅಂತ ಹೇಳ್ತಾರೆ. ನಾ ವಿಡಿಯೋ ಕೇಳಿದ್ದೀನಿ, ಅವರು ನೋಡಿದ್ದೀನಿ. ಒಂದು, ಬಸವಣ್ಣವರಂಗೆ ಹೊಳೆ ಹಾರಿ ಸಾಯ್ಬೇಕು, ಹೊಳೆ ಹಾರಬೇಕು, ಹೊಳೆ ಜಿಗಿಬೇಕು, ಇಲ್ಲಾಂದ್ರೆ ಹೀಗೆ ಕೈ ಮಾಡಿದ್ದಾರೆ ಮುಸ್ಲಿಮರಾಗಬೇಕು ಅಂತ ಹೇಳಿ ಸಂಜ್ಞೆ ತೋರಿದ್ದಾರೆ. ಇದು ಬಹಳ ಪ್ರಜಾಪ್ರಭುತ್ವಕ್ಕೊಂದು ಅಪಾಯಕಾರಿ. ಮೊದಲನೇದಾಗಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನು ಸ್ಥಾಪನೆ ಮಾಡಿರ್ತಕ್ಕಂತಹ ಗುರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿಯಾಗಿ ಅವರಿಗೆ ಮಾಹಿತಿ ಇಲ್ಲದೇನೆ ಬಸವಣ್ಣವರು ಯಾವ ರೀತಿಯಾಗಿ ಲಿಂಗಾಯತರಾದರು ಅಂತ ಹೇಳಿ ಗೊತ್ತಿಲ್ಲ. ಅವರು ಕೊನೆಯವರೆಗೂ ಲಿಂಗಾಯತ ಆಗೋವರೆಗೂ ತಮ್ಮ ರನ್ನಿಂಗ್ ಕಾಮೆಂಟ್ರಿ ತರ ಅವರು ವಚನಗಳನ್ನ ಬರೆದಿದ್ದಾರೆ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ವಿಚಾರವೆಂಬ ಹೂವಾಯಿತು, ಆಚಾರವೆಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳುವಲ್ಲಿ ಆ ಸೃಷ್ಟಿಕರ್ತರಾದ ಪರಮಾತ್ಮ ಎತ್ತಿಕೊಂಡ ಅಂತ ತಿಳ್ಕೊಂಡು ಹೇಳ್ತಾರೆ. ನಿರಾಕಾರ ನಿರ್ಗುಣ ನಿರಂಜನಾದಂತಹ ಲಿಂಗದೇವ ನನಗೆ ಎತ್ತಿಕೊಂಡ ಅಂತ ತಿಳ್ಕೊಂಡು ಹೇಳ್ತಾರೆ. ಆ ವಚನಗಳ ಅಧ್ಯಯನವೇ ಇಲ್ಲ. ಅದನ್ನು ಬಿಟ್ಟು ಹೊಳೆ ಹಾರಿದ್ರು ಬಸವಣ್ಣವರ, ನೀವು ಹೊಳೆ ಹಾರಬೇಕಾಗ್ತದಂತ ಅಪಹಾಸ್ಯದ ಮಾತನಾಡಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಈಗಾಗಲೇ ಅನೇಕ ಜನ ಮಠಾಧೀಶರು, ಪೂಜ್ಯ ಮಾತಾಜಿಯವರು, ನಾವೆಲ್ಲರೂ ಕೂಡ ಅದಕ್ಕೆ ಖಂಡನೆಯನ್ನ ಕೊಟ್ಟಿದ್ದೀವಿ. ಆದರೆ ನಿನ್ನೆ ಒಂದು ಬನಹಟ್ಟಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಇನ್ನೂ ಒಂದು ಆಘಾತಕಾರಿಯಾದಂತಹ ಒಂದು ಮಾತು ಆ yatnal Patil ಅವರು ಹೇಳಿದ್ದಾರೆ.